ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸೋ Masth Magaa ಡಾಟ್ ಕಾಮ್ನ ಫುಲ್ ನ್ಯೂಸ್ಗೆ ಸ್ವಾಗತ. ನಾನು Amar Prasad. Pakistan ದ ಎದೆ ನಡುಗಿಸೋ ರೀತಿಯಲ್ಲಿ ಭಾರತ ಮತ್ತೊಂದು ಘೋಷಣೆ ಮಾಡಿದೆ. ಒಂದ್ ಕಡೆ ಸೇನೆ ಗಡಿಯಲ್ಲಿ ಇನ್ನೂ ಹೈ ಅಲರ್ಟ್ನಲ್ಲಿದ್ದೀವಿ, ಎಲ್ಲವನ್ನ ಮಾನಿಟರ್ ಮಾಡ್ತಾ ಇದ್ದೀವಿ ಅಂತ ಇತ್ತೀಚೆಗಷ್ಟೇ ಹೇಳಿತ್ತು. ಈಗ ಪ್ರಧಾನಮಂತ್ರಿ ನರೇಂದ್ರ Modi ಪಶ್ಚಿಮ ಬಂಗಾಳದಲ್ಲಿ ಈ ಬಿಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, Operation Sindoor ನಿಂತಿಲ್ಲ ಅಂತ ಹೇಳಿದ್ದಾರೆ. ಭಯೋತ್ಪಾದಕರು ನಮ್ಮ ಸಹೋದರಿಯರ ಸಿಂಧೂರವನ್ನು ಅಳಿಸಿ ಹಾಕೋ ಧೈರ್ಯ ತೋರಿದ್ರು, ದುಸ್ಸಾಹಸ ಮಾಡಿದ್ರು. ಅವರಿಗೆ ನಮ್ಮ ಸೇನೆ ಸಿಂಧೂರದ ಶಕ್ತಿ ಏನು ಅಂತ ತೋರಿಸಿದೆ. ನಾನು ಬಂಗಾಳದಲ್ಲಿ ನಿಂತು ನೂರ ನಲವತ್ತು ಕೋಟಿ ಭಾರತೀಯರ ಪರವಾಗಿ ಹೇಳ್ತಾ ಇದ್ದೀನಿ. ಇಲ್ಲಿಂದಲೇ ನಾನು ಘೋಷಣೆ ಮಾಡ್ತಾ ಇದ್ದೀನಿ, Operation Sindoor ಇನ್ನೂ ನಿಂತಿಲ್ಲ ಅಂತ ಹೇಳಿದ್ದಾರೆ ಸ್ಪಷ್ಟ ಶಬ್ದಗಳಲ್ಲಿ. ಅಲ್ಲದೆ ಭಾರತ ಈಗ ಬದಲಾಗಿದೆ, ನಾವು ಈ ರೀತಿಯ ಹೇಡಿ ಕೃತ್ಯಗಳನ್ನು ಸಹಿಸಿಕೊಳ್ಳೋದಿಲ್ಲ. Operation Sindoor ಅನ್ನೋದು ನಮ್ಮ ಕಠಿಣ ಉತ್ತರ. Pakistan ಉಗ್ರರನ್ನ ಪೋಷಿಸೋ ರಾಷ್ಟ್ರ, ಅವರಿಂದ ಜಗತ್ತು ಏನು ಒಳ್ಳೆಯದನ್ನ ನಿರೀಕ್ಷೆ ಮಾಡೋಕ್ಕೂ ಆಗಲ್ಲ. ಪಾಕ್ ಸೇನೆ ಉಗ್ರವಾದ ಮತ್ತು ಜನರನ್ನ ಹತ್ಯೆ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಆಗಿ ಹೋಗಿದೆ. ನಾವು ಪಾಕ್ನ ಗಡಿಯೊಳಗೆ ಇದ್ದ ಉಗ್ರರ ಮೂಲ ಸೌಕರ್ಯವನ್ನ ನಾಶ ಮಾಡಿದ್ವಿ. ಇದನ್ನ ಪಾಕ್ ಯಾವತ್ತೂ ಯೋಚನೆ ಕೂಡ ಮಾಡಿರಲಿಲ್ಲ. ನಾವು ಮೂರು ಸಲ ಅವರ ಮನೆ ಒಳಗೆ ನುಗ್ಗಿ ಹೊಡೆದು ಬಂದಿದ್ದೀವಿ. Pakistan ದ ದಬ್ಬಾಳಿಕೆಯನ್ನ ಈಸ್ಟ್ Pakistan ಅಂದ್ರೆ ಇವತ್ತಿನ ಬಾಂಗ್ಲಾದೇಶ ಕೂಡ ಈ ಹಿಂದೆ ನೋಡಿತ್ತು ಅಂತ ಹೇಳಿದ್ದಾರೆ. ಈ ಮೂಲಕ Operation Sindoor ಕುರಿತು ನರೇಂದ್ರ Modi ಪ್ರಧಾನಮಂತ್ರಿ ಮತ್ತೊಮ್ಮೆ ಇಂಪಾರ್ಟೆಂಟ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸ್ನೇಹಿತರ ಗಮನಿಸಿ, ಒಂದು ದಿನದ ಹಿಂದಷ್ಟೇ ಕೇಂದ್ರ ಸರ್ಕಾರ ಪಾಕ್ ಗಡಿ ರಾಜ್ಯಗಳಲ್ಲಿ ಮಾಕ್ ಡ್ರಿಲ್ ನಡೆಸೋಕೆ ಸೂಚನೆ ಕೊಟ್ಟಿತ್ತು. ನಂತರ ಇದ್ದಕ್ಕಿದ್ದ ಹಾಗೆ ಅದನ್ನು ಪೋಸ್ಟ್ಪೋನ್ ಮಾಡ್ತಾ ಇದ್ದೀವಿ ಅಂತ ಹೇಳಿತ್ತು. ಅತ್ತ ಸೇನೆ ಕೂಡ ಉಗ್ರರು ಮತ್ತೆ ವಾಪಸ್ ತಮ್ಮ ನೆಲೆಗಳಿಗೆ ಬಂದು ತರಬೇತಿ ಪಡಿತಾ ಇದ್ದಾರೆ, ನಮಗೆ ಇಂಟೆಲಿಜೆನ್ಸ್ ಸಿಕ್ಕಿದೆ, Operation Sindoor ನಿಂತಿಲ್ಲ ಅಂತ ಸೇನೆಯೂ ಹೇಳಿತ್ತು. ಗಡಿಯಿಂದ ಒಬ್ಬೇ ಒಬ್ಬ ಸೈನಿಕರನ್ನು ವಾಪಸ್ ಕರೆಸ್ಕೊಳ್ಳಲ್ಲ ಅನ್ನೋ ಮಾತಾಡಿತ್ತು. ಅದರ ಬೆನ್ನಲ್ಲೇ ಈಗ ಪ್ರೈಮ್ ಮಿನಿಸ್ಟರ್ ಕೂಡ ಇದೇ ರೀತಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಭಾರತ ಸರ್ಪ್ರೈಸ್ ದಾಳಿ ಮಾಡ್ತು ಅಂತ ಅತ್ತು ಬಿಟ್ಟಿದ್ದಾರೆ. ಮೇ ಹತ್ತರ ಬೆಳಗ್ಗೆ ನಾಲ್ಕು ಮೂವತ್ತಕ್ಕೆ Pakistan ಭಾರತದ ಮೇಲೆ ದಾಳಿ ಮಾಡೋಕೆ ಪ್ಲಾನ್ ಮಾಡಿತ್ತು. ಮೊದಲ ನಮಾಜ್ ಮಾಡಿ ನಾವು ರೆಡಿಯಾಗಿದ್ವಿ, ಆದರೆ ಭಾರತ ನಮಗಿಂತ ಮುಂಚೆನೆ ದಾಳಿ ಮಾಡಿಬಿಡ್ತು. ರಾವಲ್ಪಿಂಡಿಯ ನೂರ್ ಖಾನ್ Air Base ಸೇರಿದ ಹಾಗೆ ಪಾಕ್ನ ಪ್ರಮುಖ ಸೇನಾ ನೆಲೆಗಳ ಮೇಲೆ ಭಾರತ ಬ್ರಹ್ಮೋಸ್ ಮಿಸೈಲ್ಗಳಿಂದ ದಾಳಿ ಮಾಡ್ತು, ಸೇನಾ ನೆಲೆಗಳನ್ನು ಗುರಿಯಾಗಿಸಿ ದಾಳಿ ಮಾಡ್ತು ಅಂತ ಅತ್ತು ಬಿಟ್ಟಿದ್ದಾರೆ. ಅಜರ್ಬೈಜಾನ್ನಲ್ಲಿ ನಡೆದ ಇವೆಂಟ್ನಲ್ಲಿ ಈ ರೀತಿ ಹೇಳಿದ್ದಾರೆ. ಅಂದಹಾಗೆ ಈ ನೂರ್ ಖಾನ್ Air Base ಪಾಕ್ ಸೇನೆಯ ಹೆಡ್ ಕ್ವಾರ್ಟರ್ನಿಂದ ಸ್ವಲ್ಪವೇ ದೂರದಲ್ಲಿದೆ. ಈ ಏರ್ ಬೇಸ್ನಲ್ಲಿ ಪಾಕ್ ಸೇನೆಯ ಲಾಕ್ಹೀಡ್ ಸಿ ಒನ್ ಥರ್ಟಿ ಹರ್ಕ್ಯುಲಸ್ನಂಥ ಟಾಪ್ ಏರ್ಕ್ರಾಫ್ಟ್ಗಳಿದ್ವು.
ಸ್ಯಾಟಲೈಟ್ ಇಮೇಜಸ್ನಲ್ಲೂ ಕೂಡ ಎರಡು ಮಿಲಿಟರಿ ಟ್ರಾನ್ಸ್ಪೋರ್ಟ್ ಏರ್ಕ್ರಾಫ್ಟ್ಗಳಿಗೆ ಡ್ಯಾಮೇಜ್ ಆಗಿರೋದು ಕೂಡ ಗೊತ್ತಿರೋ ವಿಚಾರವೇ. ಇನ್ನು ಪಾಕ್ ಪಿಎಂ ಶಹಬಾಜ್ ಶರೀಫ್ರ ಶಾಂತಿ ಮಾತುಕತೆ ಪ್ರಪೋಸಲ್ಗೆ ಭಾರತ ಪ್ರತಿಕ್ರಿಯೆ ಕೊಟ್ಟಿದೆ. Pakistan ಉಗ್ರವಾದವನ್ನು ಹತ್ತಿಕ್ಕೋವರೆಗೂ Pakistan ದೊಂದಿಗೆ ಭಾರತ ಯಾವುದೇ ಮಾತುಕತೆ ನಡೆಸಲ್ಲ ಅಂತ ತನ್ನ ನಡೆಯನ್ನು ಭಾರತ ಕ್ಲಿಯರ್ ಕಟ್ ಶಬ್ದಗಳಲ್ಲಿ ಮತ್ತೊಮ್ಮೆ ಹೇಳಿದೆ. ನಮ್ಮ ನಡೆ ತುಂಬ ಕ್ಲಿಯರ್ ಇದೆ, ಏನೇ ಮಾತುಕತೆ ಆದರೂ ಕೂಡ ದ್ವಿಪಕ್ಷೀಯ ಮಾತುಕತೆ ಮೂಲಕ ಆಗಬೇಕು ಅಷ್ಟೇ. ಆದರೆ ಭಯೋತ್ಪಾದನೆ ನಿಂತರೆ ಮಾತ್ರ ಆ ಮಾತುಕತೆ ಸಾಧ್ಯ. ಅದನ್ನು ಯಾವುದ್ರ ಬಗ್ಗೆ, ಉಗ್ರವಾದ ಎಂಡ್ ಮಾಡೋದ್ರ ಬಗ್ಗೆ ಬೇಕಾದ್ರೆ ಮಾತಾಡ್ತೀವಿ, ಪಿ ಒ ಕೆಯಿಂದ ನೀವು ಜಾಗ ಖಾಲಿ ಮಾಡೋದ್ರ ಬಗ್ಗೆ ಬೇಕಾದ್ರೆ ಮಾತಾಡ್ತೀವಿ ಅಂತ ಹೇಳಿದೆ. ಆದರೆ ಯಾವುದೇ ಮಾತುಕತೆ ಭಯೋತ್ಪಾದನೆಯ ಜೊತೆ ಜೊತೆಗೇನೆ ನಡೆಯೋದಿಲ್ಲ ಅಂತ ಕೂಡ ಭಾರತ ಹೇಳಿದೆ. ಈ ಮಧ್ಯೆ ರಕ್ಷಣಾ ಸಾಮಗ್ರಿಯನ್ನು ಒದಗಿಸೋಕೆ ವಿಳಂಬ ಆಗ್ತಿರೋದಕ್ಕೆ ವಾಯುಪಡೆ ಮುಖ್ಯಸ್ಥ ಅಮರ್ ಪ್ರೀತ್ ಸಿಂಗ್ ಮತ್ತೆ ಕಳವಳ ಹೊರಹಾಕಿದ್ದಾರೆ. ಎಷ್ಟೋ ಬಾರಿ ನಾವು ಖರೀದಿ ಒಪ್ಪಂದಗಳಿಗೆ ಸೈನ್ ಮಾಡುವಾಗಲೇ ನಮ್ಗೆ ಗೊತ್ತಿರುತ್ತೆ ಈ ಟೈಮಿಗೆ ಕರೆಕ್ಟಾಗಿ ಇವ್ರು ಕೊಡಲ್ಲ ಅಂತ, ಆದರೂ ನಾವು ಸೈನ್ ಹಾಕ್ತೀವಿ. ಟೈಮ್ ಲೈನ್ ಅನ್ನೋದು ಕರೆಕ್ಟ್ ಟೈಮಿಗೆ ಡೆಲಿವರ್ ಮಾಡೋದು ಭಾರತದಲ್ಲಿ ದೊಡ್ಡ ಸಮಸ್ಯೆ ಆಗಿಬಿಟ್ಟಿದೆ. ಒಂದೇ ಒಂದು ಪ್ರಾಜೆಕ್ಟ್ ಕೂಡ ಕಳೆದ ಹಲ ವರ್ಷಗಳಲ್ಲಿ ನಮಗೆ ಟೈಮಿಗೆ ಕರೆಕ್ಟಾಗಿ ಯಾವತ್ತೂ ಕೊಟ್ಟೇ ಇಲ್ಲ. ನಮ್ಮ ಕೈಯಿಂದ ಸಾಧ್ಯ ಆಗಲ್ಲ ಅಂದಮೇಲೆ ಸುಮ್ಮನೆ ನಮಗೆ ಯಾಕೆ ಭರವಸೆ ಕೊಡಬೇಕು ಅಂತ ಪ್ರಶ್ನೆ ಮಾಡಿದ್ದಾರೆ. ಇದು ನೇರವಾಗಿ ವಾಯುಪಡೆ ಮುಖ್ಯಸ್ಥರು ಬಾರಿಸಿರೋದು ಹೆಚ್ ಎ ಎಲ್ಗೆ. Tejas M K one delivery ವಿಳಂಬ ಆಗ್ತಾ ಇದೆ, ಅತ್ತ ತೇಜಸ್ ಮಾರ್ಕ್ ಟೂ ಮತ್ತು ಆಮ್ಕಾ ಸರಿಯಾದ ಪ್ರೋಟೋಟೈಪ್ ಕೂಡ ಇನ್ನೂ ಬಂದಿಲ್ಲ ಅಂತ ಸಿಂಗ್ ಅಸಮಾಧಾನ ಮತ್ತೊಮ್ಮೆ ವ್ಯಕ್ತಪಡಿಸಿದ್ದಾರೆ. ಸರ್ಕಾರದ ಆತ್ಮನಿರ್ಭರ ಯೋಜನೆಗೆ ನಮ್ಮ ವಾಯುಪಡೆ ಬೆಂಬಲ ಕೊಡುತ್ತೆ. ನಾವು ಬರೀ ಉತ್ಪಾದನೆ ಬಗ್ಗೆ ಮಾತ್ರ ಅಲ್ಲದೆ ಡಿಸೈನ್ ಕುರಿತು, ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಕುರಿತು ಫೋಕಸ್ ಮಾಡಬೇಕು. ಒಮ್ಮೆ ಭರವಸೆ ಕೊಟ್ಟ ಮೇಲೆ ಟೈಮಿಗೆ ಕರೆಕ್ಟಾಗಿ ಪೂರೈಕೆ ಮಾಡಬೇಕು ಅಂತ ಎಚ್ ಎಲ್ಗೆ ಇಂಡೈರೆಕ್ಟಾಗಿ ಕ್ಲಾಸ್ ತಗೊಂಡಿದ್ದಾರೆ. ಜೊತೆಗೆ ಖಾಸಗಿಯವರಿಗೆ ಈಗ ಓಪನ್ ಮಾಡಲಾಗಿದೆಯಲ್ಲ ಈ ಉದ್ಯಮವನ್ನು, ವಿಶೇಷವಾಗಿ ಆಮ್ಕಾ ಪ್ರಾಜೆಕ್ಟ್ಗೆ ಖಾಸಗಿಯವರು ಕೂಡ ಫೈಟ್ ಮಾಡ್ಬೋದು. ಹೆಚ್ ಎ ಎಲ್ ಮಾತ್ರ ಊರಿಗೊಬ್ಬಳೆ ಪದ್ಮಾವತಿ ಅನ್ನೋ ರೀತಿಯಲ್ಲಿ ಹೆಚ್ ಎ ಎಲ್ ಮಾತ್ರ ಈ ಯೋಜನೆಯನ್ನು ತಗೊಳ್ಳೋದು, ಅವ್ರು ಕೊಟ್ಟಾಗ ನಾವು ತಗೊಳ್ಳೋದು ಹಂಗಲ್ಲ, ಪ್ರೈವೇಟ್ನವ್ರಿಗೂ ಕೂಡ ಓಪನ್ ಅಪ್ ಮಾಡಲಾಗಿದೆ, ಅಲ್ಲಿ ಯಾರು ಬೇಕಾದರೂ ಅಪ್ಲೈ ಮಾಡ್ಬೋದು ಅಂತ. ಹಾಗಾಗಿ ಇದು ಅತ್ಯಂತ welcome ಹೆಜ್ಜೆ, ಇದು ಆಗಬೇಕಾಗಿತ್ತು, ತುಂಬ ಒಳ್ಳೆಯದಾಯಿತು ಅಂತ ಬಹಳ ಖುಷಿಯಿಂದ ಹೇಳಿದ್ದಾರೆ ಎ ಪಿ ಸಿಂಗ್ ಅವರು, ವಾಯುಪಡೆಯ ಮುಖ್ಯಸ್ಥರು. ಮತ್ತೊಂದು ಕಡೆ ಭಾರತದ ಡಿಫೆನ್ಸ್ ಸೆಕ್ಟರ್ ಬಗ್ಗೆ ರಕ್ಷಣಾ ಕಾರ್ಯದರ್ಶಿ ರಾಜೇಶ್ ಕುಮಾರ್ ಸಿಂಗ್ ಮಾತನಾಡಿದ್ದಾರೆ. ಪಬ್ಲಿಕ್ ಸೆಕ್ಟರ್ ಬೆಂಬಲದಿಂದ ರಕ್ಷಣಾ ವಲಯ ಮಹತ್ವದ ಘಟ್ಟದಲ್ಲಿದೆ, ಆದರೆ ಖಾಸಗಿ ವಲಯದ ನಿಧಾನಗತಿಯ ಹೂಡಿಕೆ ಅದರ ಪ್ರಗತಿಗೆ ತಡೆಯಾಗ್ತಾ ಇದೆ ಅಂತ ದಿಲ್ಲಿಯಲ್ಲಿ ನಡೆದ ಸಿಐಐ ಇಂಡಸ್ಟ್ರಿ ಇವೆಂಟ್ನಲ್ಲಿ ಅವರು ಹೇಳಿದ್ದಾರೆ. ಭಾರತ ಪಾಕ್ ಸಂಘರ್ಷದಿಂದ ರಕ್ಷಣಾ ಉದ್ಯಮ ಸಾಕಷ್ಟು ಗಮನ ಸೆಳೀತಾ ಇದೆ. ಸರ್ಕಾರದ ಖರ್ಚಿನಿಂದಲೇ ಕಳೆದೊಂದು ದಶಕದಲ್ಲಿ ಡಿಫೆನ್ಸ್ ಸೆಕ್ಟರ್ ವಾರ್ಷಿಕ ಸುಮಾರು ಆರರಿಂದ ಏಳು ಪರ್ಸೆಂಟ್ ಪ್ರಗತಿ ಕಂಡಿದೆ. ಆದರೆ ಮುಂದೆ ಇನ್ನೂ ಬೆಳವಣಿಗೆ ಕಾಣಬೇಕು ಅಂದರೆ ಖಾಸಗಿ ಕಂಪನಿಗಳು ಭಾಗಿಯಾಗೋದು ಬಹಳ ಮುಖ್ಯ.
ಹೂಡಿಕೆ ಮಾಡಿ ಬನ್ನಿ, ಖಾಸಗಿ ಕಂಪನಿಗಳು ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಮಾಡಿ ಒಳ್ಳೊಳ್ಳೆ ಪ್ರಾಡಕ್ಟ್ ತಗೊಂಬನ್ನಿ, ನಾವು ಆರ್ಡರ್ಸ್ ಕೊಡ್ತೀವಿ ನಿಮಗೆ, ಆರ್ಡರ್ ಸಿಗಲ್ಲ ಅಂತ ಅನ್ಕೋಬೇಡಿ, ಆರ್ಡರ್ಗಳ ರಾಶಿಯಲ್ಲಿ ನೀವು ಹೂತು ಹೋಗಬೇಕು, ಮುಳುಗು ಹೋಗಬೇಕು. We will bury you with the orders, ಅಷ್ಟು ಆರ್ಡರ್ಸ್ ಕೊಡ್ತೀವಿ, ಅಷ್ಟು ನಮಗೆ ರಿಕ್ವೈರ್ಮೆಂಟ್ ಇದೆ, ನೀವು ಬನ್ನಿ, ತಲೆ ಕೆಡಿಸ್ಕೋಬೇಡಿ, ರಿಸರ್ಚ್ ಮೇಲೆ ಡೆವಲಪ್ಮೆಂಟ್ ಮೇಲೆ ದುಡ್ಡು ಹಾಕಿ ಪ್ರಾಡಕ್ಟ್ ತಗೊಂಬನ್ನಿ ಅಂತ ಹೇಳಿ ಕರೆ ಕೊಟ್ಟಿದ್ದಾರೆ. ಇನ್ನು Pahalgam ನ ಬೈಸರನ್ ವ್ಯಾಲಿಯಲ್ಲಿ ಉಗ್ರ ದಾಳಿಗೀಡಾದ ಇಪ್ಪತ್ತಾರು ಪ್ರವಾಸಿಗರ ನೆನಪಿಗಾಗಿ Pahalgam ನಲ್ಲಿ ಸ್ಮಾರಕ ನಿರ್ಮಿಸಲಾಗುತ್ತೆ ಅಂತ ಜಮ್ಮು ಕಾಶ್ಮೀರ ಸಿಎಂ ಒಮರ್ ಅಬ್ದುಲ್ಲಾ ಘೋಷಿಸಿದ್ದಾರೆ. ಇದು ಅವರಿಗೆ ನಾವು ಸಲ್ಲಿಸೋ ಶಾಶ್ವತ ಗೌರವ. ಸ್ಮಾರಕ ನಿರ್ಮಿಸೋ ಮೂಲಕ ಕುಸಿದು ಹೋಗಿರೋ ಕಾಶ್ಮೀರದ ಪ್ರವಾಸೋದ್ಯಮವನ್ನ ಪುನಃ ಮೇಲಕ್ಕೆತ್ತೋಕೆ ನಾವು ಪ್ರಯತ್ನ ಪಡ್ತೀವಿ ಅಂತ ಒಮರ್ ಅಬ್ದುಲ್ಲಾ ಹೇಳಿದ್ದಾರೆ. ಇನ್ನು ಹಿಮಾಚಲ ಪ್ರದೇಶದಲ್ಲಿ ಪಾಕ್ ಪರ ಬೇಹುಗಾರಿಕೆ ಆರೋಪದ ಮೇಲೆ ಇಪ್ಪತ್ತು ವರ್ಷದ ದೇಶದ್ರೋಹಿಯನ್ನು ಬಂಧಿಸಲಾಗಿದೆ. ಆತನ ಹೆಸರು ಅಭಿಷೇಕ್ ಭಾರದ್ವಾಜ್ ಅಂತ. ಈತನ ಫೋನ್ನಲ್ಲಿ ಸೂಕ್ಷ್ಮ ಮತ್ತು ಆಕ್ಷೇಪಾರ್ಹ ಕಾಂಟೆಂಟ್ ಸಿಕ್ಕ ನಂತರ ಈತನನ್ನು ಅರೆಸ್ಟ್ ಮಾಡಲಾಗಿದೆ. Pakistan ಕ್ಕೆ ಇಂಟೆಲಿಜೆನ್ಸ್ ಮಾಹಿತಿ ಶೇರ್ ಮಾಡ್ತಿದ್ದ ಅಂತಲೂ ಗೊತ್ತಾಗಿದೆ. ಈತನ ಫೋನನ್ನ ಈಗ ತಪಾಸಣೆಗೆ ಕಳಿಸಿಕೊಡಲಾಗಿದೆ. ಸದ್ಯ ಈತನ ಮೇಲೆ ಕೇಸ್ ದಾಖಲಿಸಿ ಹೆಚ್ಚಿನ ವಿಚಾರಣೆ ನಡೆಸಲಾಗ್ತಾ ಇದೆ. ಬೆಂಗಳೂರಿನ ಅರಮನೆ ಮೈದಾನದ ಭೂ ವಿವಾದ ಕೇಸ್ಗೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ತಾತ್ಕಾಲಿಕ ರಿಲೀಫ್ ಕೊಟ್ಟಿದೆ. ಅರಮನೆ ಮೈದಾನದ ಹದಿನೈದು ಪಾಯಿಂಟ್ ಮೂರು ಆರು ಎಕರೆಗೆ ಮೂರು ಸಾವಿರದ ನಾನ್ನೂರು ಕೋಟಿ ರೂಪಾಯಿ ಟಿಡಿಆರ್ನ ಮೈಸೂರಿನ ಅಂದಿನ ರಾಜವಂಶಸ್ಥರ ಈಗಿನ ಜನರೇಷನ್ನವರಿಗೆ ಕೊಡಬೇಕು ಅನ್ನೋ ಆದೇಶಕ್ಕೆ ತಡೆಯಾಜ್ಞೆ ಕೊಟ್ಟಿದೆ. ನ್ಯಾಯಮೂರ್ತಿ ಸೂರ್ಯಕಾಂತ್ ನೇತೃತ್ವದ ತ್ರಿಸದಸ್ಯ ಪೀಠ ಈ ಆದೇಶ ಕೊಟ್ಟಿದೆ. ಏನು ಈ ಕೇಸ್ನ ಮರುಪರಿಶೀಲನಾ ಅರ್ಜಿಯನ್ನ ಮುಂದಿನ ವಿಚಾರಣೆಯನ್ನ ಎದುರಿದು ಜುಲೈ ಇಪ್ಪತ್ತೊಂದಕ್ಕೆ ಹಾಗೂ ಮುಖ್ಯ ಸಿವಿಲ್ ಅರ್ಜಿಯ ವಿಚಾರಣೆಯನ್ನ ಆಗಸ್ಟ್ ಹದಿನೆಂಟಕ್ಕೆ ನಿಗದಿಪಡಿಸಿದೆ. ಅಂದಹಾಗೆ ಬೆಂಗಳೂರಿನ ಅರಮನೆ ಮೈದಾನದ ಬಳಿ ರಸ್ತೆ ಅಗಲೀಕರಣಕ್ಕೆ ಸರ್ಕಾರ ಹದಿನೈದು ಪಾಯಿಂಟ್ ಮೂರು ಆರು ಎಕರೆ ಭೂಮಿಯನ್ನ ಸ್ವಾಧೀನಪಡಿಸಿಕೊಂಡಿತ್ತು. ಈ ಜಾಗಕ್ಕೆ ಎಕರೆಗೆ ಇನ್ನೂರು ಕೋಟಿ ರೂಪಾಯಿಯಂತೆ ಮೂರು ಸಾವಿರದ ನಾನ್ನೂರು ಕೋಟಿ ರೂಪಾಯಿ ಕೊಡಬೇಕು ಅಂತ ಸುಪ್ರೀಂ ಕೋರ್ಟ್ ಕಳೆದ ಡಿಸೆಂಬರ್ನಲ್ಲಿ ತೀರ್ಪು ಕೊಟ್ಟಿತ್ತು. ಆದರೆ ರಾಜ್ಯ ಸರ್ಕಾರ ಸುಗ್ರೀವಾಜ್ಞೆ ಮೂಲಕ ಟಿಡಿಆರ್ ಕೊಡೋದನ್ನ ಬ್ಲಾಕ್ ಮಾಡಿತ್ತು. ಇದರ ಬೆನ್ನಲ್ಲೇ ಅಂದಿನ ರಾಜ ಕುಟುಂಬದ ಈಗಿನ ಜನರೇಷನ್ನವರು ನ್ಯಾಯಾಂಗ ನಿಂದನೆ ಅರ್ಜಿ ಹಾಕಿದ್ರು. ಫೆಬ್ರವರಿಯಲ್ಲಿ ಮತ್ತೆ ಅರ್ಜಿ ಆಲಿಸಿದ ಸುಪ್ರೀಂ ಕೋರ್ಟ್ ಒಂದು ವಾರದ ಒಳಗೆ ಟಿಡಿಆರ್ ಠೇವಣಿ ಇಡುವಂತೆ ರಾಜ್ಯ ಸರ್ಕಾರಕ್ಕೆ ಸೂಚಿಸಿತ್ತು. ಹೀಗಾಗಿ ಸರ್ಕಾರ ಸುಪ್ರೀಂ ಕೋರ್ಟ್ ರಿಜಿಸ್ಟ್ರಾರ್ ಬಳಿ ಟಿಡಿಆರ್ ಠೇವಣಿ ಕೂಡ ಇಟ್ಟಿತ್ತು. ಇತ್ತೀಚೆಗೆ ಟಿಡಿಆರ್ ಅನ್ನ ಕೂಡಲೇ ರಾಜಮನೆತನಕ್ಕೆ ಕೊಡಬೇಕು ಅಂತ ಆದೇಶ ಕೂಡ ಕೊಟ್ಟಿತ್ತು. ಇದಕ್ಕೀಗ ಮೂರು ಸದಸ್ಯರ ಸುಪ್ರೀಂ ಕೋರ್ಟ್ ಪೀಠ ತಡೆಯಾಜ್ಞೆ ಕೊಟ್ಟಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ಮತ್ತು ಸಿಎಂ ಸಿದ್ದರಾಮಯ್ಯ ನಡುವೆ ಗುದ್ದಾಟ ಶುರುವಾದಂಗೆ ಕಾಣಿಸ್ತಾ ಇದೆ. ನನ್ನ ಅನುಮತಿ ಇಲ್ಲದೆ ಲೋಕೋಪಯೋಗಿ ಇಲಾಖೆಯಿಂದ ಮುಖ್ಯ ಇಂಜಿನಿಯರ್ಗಳನ್ನ ಜಲಸಂಪನ್ಮೂಲ ಇಲಾಖೆಗೆ ಯಾಕೆ ಟ್ರಾನ್ಸ್ಫರ್ ಮಾಡಿದ್ದೀರಾ ಅಂತ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ ವಿರುದ್ಧ ಡಿಕೆಶಿ ಕಿಡಿಕಾರಿದ್ದಾರೆ. ಅಲ್ಲದೆ ಈ ಆದೇಶ ಹಿಂದಕ್ಕೆ ಪಡೀರಿ ಅಂತ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ಗೆ ಸೂಚನೆ ಕೂಡ ಕೊಟ್ಟಿದ್ದಾರೆ. ಈ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ ಸಿಎಂ ಅಧೀನದಲ್ಲಿ ಕೆಲಸ ಮಾಡುತ್ತೆ. ಸಿಎಂಎ ಅದಕ್ಕೆ ಮಂತ್ರಿ, ಅವ್ರದೇ ಡಿಸಿಷನ್.
ಈ ಇಂಜಿನಿಯರ್ಗಳ ವರ್ಗಾವಣೆ ಮತ್ತು ಸ್ಥಳ ನಿಯುಕ್ತಿಗೆ ಸಂಬಂಧಪಟ್ಟ ಫೈಲನ್ನು ಈ ಇಲಾಖೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಕಳಿಸಿತ್ತು. ಸಿಎಂ ಅನುಮೋದನೆ ಕೊಟ್ಟು ಸೈನ್ ಮಾಡಿ ಕಳಿಸಿದ್ರು. ಬಳಿಕ ಮೇ ಒಂಬತ್ತಕ್ಕೆ ಇಂಜಿನಿಯರ್ಗಳನ್ನು ಟ್ರಾನ್ಸ್ಫರ್ ಮಾಡಲಾಗಿತ್ತು. ಇದಕ್ಕೀಗ ಡಿಕೆಶಿ ವಿರೋಧ ವ್ಯಕ್ತಪಡಿಸಿ ಈ ಆದೇಶ ವಾಪಸ್ ಪಡೀರಿ, ನನ್ನ ಪರ್ಮಿಷನ್ ಸಿಕ್ಕಿಲ್ಲ ಅಂತ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಡಿಕೆಶಿ ಪತ್ರ ಬರೆದಿದ್ದಾರೆ. ನೇರವಾಗಿ ಸಿಎಂ ವಿರುದ್ಧ ತೊಡೆತಟ್ಟಿ ಕುಸ್ತಿಗೆ ಹೊರಟಿದ್ದಾರೆ. ಕರಾವಳಿ ಮಲೆನಾಡು ಜಿಲ್ಲೆಗಳಲ್ಲಿ ಕೋಮು ಸೌಹಾರ್ದತೆ ಹಾಳಾಗ್ತಿರೋ ಹೊತ್ತಲ್ಲಿ ರಾಜ್ಯ ಸರ್ಕಾರ ಸ್ಪೆಷಲ್ ಆಕ್ಷನ್ ಫೋರ್ಸ್ ಸ್ಥಾಪಿಸಿದೆ. ದಕ್ಷಿಣ Kannada, ಉಡುಪಿ ಮತ್ತು ಶಿವಮೊಗ್ಗ ಜಿಲ್ಲೆಗಳಲ್ಲಿನ ಕೋಮು ಗಲಭೆ ತಡೆಯೋಕೆ ಡಿಐಜಿ ರ್ಯಾಂಕ್ ಆಫೀಸರ್ ನೇತೃತ್ವದಲ್ಲಿ ಈ ಫೋರ್ಸ್ ಸ್ಥಾಪಿಸಲಾಗಿದೆ. ಕರಾವಳಿ ಜಿಲ್ಲೆಗಳಲ್ಲಿ ಸಾಲು ಸಾಲು ಹತ್ಯೆಗಳಾದ ನಂತರ ಸರ್ಕಾರ ಈ ಕ್ರಮ ತಗೊಂಡಿದೆ. ಉಡುಪಿ, ದಕ್ಷಿಣ Kannada, ಶಿವಮೊಗ್ಗ ಜಿಲ್ಲೆಗಳಲ್ಲಿ ನೈತಿಕ ಪೊಲೀಸ್ಗಿರಿ, ದ್ವೇಷ ಭಾಷಣ, ಕೋಮು ಗಲಭೆಗೆ ಸಂಬಂಧಪಟ್ಟಂಥ ಚಟುವಟಿಕೆಗಳಿಗೆ ಕಡಿವಾಣ ಹಾಕೋಕೆ ಇವರಿಗೆ ಟಾಸ್ಕ್ ಕೊಡಲಾಗತ್ತಂತೆ. ಮುಂಗಾರು ಕಾರಣದಿಂದ ರಾಜ್ಯದ ಕರಾವಳಿ, ಮಲೆನಾಡು ಸೇರಿ ಹಲವು ಕಡೆ ಚೆನ್ನಾಗಿ ಮಳೆಯಾಗ್ತಾ ಇದೆ. ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಉತ್ತರ Kannada ಜಿಲ್ಲೆಯ ಕಾರವಾರ ತಾಲೂಕಿನ ವೈಲವಾಡ ಭಾಗದಲ್ಲಿ ಅತಿ ಹೆಚ್ಚು ನೂರಿಪ್ಪತ್ತೇಳು ಮಿಲಿಮೀಟರ್ ಮಳೆಯಾಗಿದೆ. ಮುಂದಿನ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ರಾಜ್ಯದ ಕರಾವಳಿ, ಮಲೆನಾಡು ಮತ್ತು ದಕ್ಷಿಣ ಒಳನಾಡಿನಲ್ಲಿ ಅಲ್ಲಲ್ಲಿ ಸಾಧಾರಣ ಮಳೆಯಾಗಬಹುದು ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ. ಇನ್ನು ಕೊಡಗಿನಲ್ಲಿ ಭಾರೀ ಮಳೆಯಾಗ್ತಿರೋ ಕಾರಣ ಗುರುವಾರ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿತ್ತು. ಶುಕ್ರವಾರ ಕೂಡ ರಜೆ ಮುಂದುವರಿಯುತ್ತೆ ಅಂತ ಜಿಲ್ಲಾಧಿಕಾರಿ ವೆಂಕಟರಾಜ ತಿಳಿಸಿದ್ದಾರೆ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ಅಧಿಕ ಪ್ರಮಾಣದ ಮಳೆಯಾಗ್ತಿರೋ ಹಿನ್ನೆಲೆಯಲ್ಲಿ ಕೃಷ್ಣ ಹಾಗೂ ಭೀಮಾ ನದಿಗೆ ಅಪಾರ ಪ್ರಮಾಣದ ನೀರು ಹರಿದು ಬರ್ತಾ ಇದೆ. ಇನ್ನು ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಮಳೆ ಹೆಚ್ಚಾಗಿತ್ತು. ಇದರಿಂದ ಮೂರೇ ದಿನಕ್ಕೆ ಕೆಆರ್ಎಸ್ ಡ್ಯಾಂನಲ್ಲಿ ಒಂಬತ್ತು ಅಡಿ ನೀರು ಏರಿಕೆಯಾಗಿದೆ. ಸದ್ಯ ಕೆಆರ್ಎಸ್ ಡ್ಯಾಂನಲ್ಲಿ ತೊಂಬತ್ತೆಂಟು ಅಡಿ ನೀರಿದೆ. ರಾಜ್ಯಪಾಲರು ಮತ್ತು ರಾಜ್ಯ ಸರ್ಕಾರದ ನಡುವಿನ ಸಂಘರ್ಷ ಮುಂದುವರೆದಿದೆ. ಸರ್ಕಾರಿ ಕಾಮಗಾರಿಗಳ ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಕಲ್ಪಿಸುವ ಉದ್ದೇಶದಿಂದ ತಿದ್ದುಪಡಿ ಮಾಡಲಾಗಿರೋ Karnataka ಸಾರ್ವಜನಿಕ ಸಂಗ್ರಹಣೆಗಳಲ್ಲಿ ಪಾರದರ್ಶಕತೆ ಕೆಟಿಟಿಪಿ ಮಸೂದೆಗೆ ಎರಡನೇ ಬಾರಿ ರಾಜ್ಯಪಾಲರಿಂದ ಆಕ್ಷೇಪ ಬಂದಿದೆ. ಹೀಗಾಗಿ ಈ ಮಸೂದೆಯನ್ನ ರಾಷ್ಟ್ರಪತಿಗಳ ಅಂಕಿತಕ್ಕೆ ಕಾಯ್ದಿರಿಸಿ ಮತ್ತೆ ಹೋಲ್ಡ್ ಮಾಡಿದ್ದಾರೆ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಅವರು. Kannada ತಮಿಳಿನಿಂದ ಹುಟ್ಟಿದ್ದು ಅಂತ ವಿವಾದಾಸ್ಪದ ಹೇಳಿಕೆ ಕೊಟ್ಟಿರೋ ತಮಿಳು ನಟ ಕಮಲ್ ಹಾಸನ್ ವಿರುದ್ಧ ದೂರು ದಾಖಲಾಗಿದೆ. ಆರ್ ಟಿ ನಗರ ಪೊಲೀಸ್ ಸ್ಟೇಷನ್ ಅಲ್ಲಿ ಕೇಸ್ ದಾಖಲಾಗಿದೆ. ನಟ ಕಮಲ್ ಹಾಸನ್ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ Kannada ಪರ ಸಂಘಟನೆಗಳು ಒತ್ತಾಯಿಸಿವೆ. ಏನೋ ರಾಜ್ಯ ಸರ್ಕಾರಕ್ಕೆ ಹೈಕೋರ್ಟ್ ಶಾಕ್ ಕೊಟ್ಟಿದೆ. ಹುಬ್ಬಳ್ಳಿ ಗಲಭೆ ಪ್ರಕರಣ ಸೇರಿ ನಲವತ್ಮೂರು ಕ್ರಿಮಿನಲ್ ಪ್ರಕರಣಗಳನ್ನ ಹಿಂಪಡೆದ ರಾಜ್ಯ ಸರ್ಕಾರದ ಆದೇಶವನ್ನ ಹೈಕೋರ್ಟ್ ರದ್ದುಗೊಳಿಸಿದೆ. ಸಂಘಟನಾ ಹೋರಾಟಗಾರರು, ರಾಜಕಾರಣಿಗಳು ಇವರಿಗೆಲ್ಲರಿಗೂ ಸೇರಿದಂತೆ ನಲವತ್ಮೂರು ಕ್ರಿಮಿನಲ್ ಕೇಸ್ಗಳನ್ನ ಸರ್ಕಾರ ಕಳೆದ ಅಕ್ಟೋಬರ್ನಲ್ಲಿ ಕ್ಯಾನ್ಸಲ್ ಮಾಡಿತ್ತು. ಈ ಕ್ರಮ ಪ್ರಶ್ನಿಸಿ ಕೋರ್ಟ್ಗೆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಕೆಯಾಗಿತ್ತು. ಇದೀಗ ನ್ಯಾಯಮೂರ್ತಿ ಎನ್ ವಿ ಅಂಜಾರಿಯಾ ಮತ್ತು ಕೆ ವಿ ಅರವಿಂದ್ ಅವರಿದ್ದ ದ್ವಿಸದಸ್ಯ ಪೀಠ ಸರ್ಕಾರದ ಈ ಆದೇಶ ಇಲ್ಲೀಗಲ್ ಅಂತ ಇದನ್ನ ರದ್ದು ಮಾಡಿದೆ. Karnataka ದಲ್ಲಿ ಕೊರೋನಾ ಆತಂಕದ ನಡುವೆ ಡೆಂಗ್ಯೂ ಮತ್ತು ಚಿಕನ್ ಗುನ್ಯಾ ಕೂಡ ಹೆಚ್ಚಾಗಿವೆ. ಮುಂಗಾರು ಮಳೆ ಹಿನ್ನೆಲೆಯಲ್ಲಿ ಬೆಂಗಳೂರು ಹಾಗೂ ರಾಜ್ಯದಲ್ಲಿ ಡೆಂಗ್ಯೂ ಮತ್ತು ಚಿಕನ್ ಗುನ್ಯಾ ಕೇಸ್ ಜಾಸ್ತಿಯಾಗಿದೆ.
ಇಪ್ಪತ್ತೈದು ಸಾವಿರಕ್ಕೂ ಅಧಿಕ ಡೆಂಗ್ಯೂ ಟೆಸ್ಟ್ ಮಾಡಲಾಗಿದ್ದು, ಅದರಲ್ಲಿ ಸಾವಿರದ ಐನೂರ ಇಪ್ಪತ್ತಾರು ಜನರಲ್ಲಿ ಡೆಂಗ್ಯೂ ಹಾಗೂ ಮುನ್ನೂರ ಮೂವತ್ತಾರು ಜನರಲ್ಲಿ ಚಿಕುನ್ ಗುನ್ಯಾ ದೃಢಪಟ್ಟಿದೆ. ಇನ್ನು ಬೆಂಗಳೂರು ಒಂದರಲ್ಲೇ ಏಳ್ನೂರ ಐದು ಡೆಂಗ್ಯೂ ಪ್ರಕರಣ ಪತ್ತೆಯಾಗಿದೆ. ಇನ್ನು ರಾಜ್ಯದಲ್ಲಿ ಹೊಸದಾಗಿ ನಲವತ್ತು ಕೋವಿಡ್ ಪ್ರಕರಣಗಳು ರಿಪೋರ್ಟ್ ಆಗಿವೆ. ಈ ವರ್ಷ ವರದಿಯಾದ ಒಟ್ಟು ಕೋವಿಡ್ ಪ್ರಕರಣಗಳ ಸಂಖ್ಯೆ ಇನ್ನೂರ ಹನ್ನೊಂದಕ್ಕೆ ಏರಿಕೆಯಾಗಿದೆ. ಇನ್ನು Karnataka ದಲ್ಲಿ ಸಕ್ರಿಯ ಪ್ರಕರಣಗಳ ಸಂಖ್ಯೆ ನೂರ ಇಪ್ಪತ್ತಾರಕ್ಕೆ ತಲುಪಿದೆ. ಅತ್ತ ಬೆಳಗಾವಿಯಲ್ಲಿ ಕೊರೋನಾಗೆ ಇತ್ತೀಚಿನ ದಿನಗಳಲ್ಲೇ ನಡೆದ ಮೊದಲ ಸಾವಿನ ಪ್ರಕರಣ ಕೂಡ ಸಂಭವಿಸಿದೆ. ಈಗ ಉತ್ತರ ಪ್ರದೇಶದ ಟಾಸ್ಕ್ ಫೋರ್ಸ್ ಪೊಲೀಸ್ ಮತ್ತು ದಿಲ್ಲಿ ಪೊಲೀಸ್ ಜಂಟಿಯಾಗಿ ದೊಡ್ಡ ಆಪರೇಷನ್ ನಡೆಸಿದ್ದಾರೆ. ಲಾರೆನ್ಸ್ ಬಿಷ್ಣೋಯಿ ಗ್ಯಾಂಗ್ನ ಶಾರ್ಪ್ ಶೂಟರ್ ಅಂತ ಕರೆಸ್ಕೊಂಡಿದ್ದ ನವೀನ್ ಕುಮಾರ್ ಅನ್ನೋನ ಎನ್ಕೌಂಟರ್ನಲ್ಲಿ ಹೊಡೆದು ಹಾಕಿದ್ದಾರೆ. ಗಂಭೀರವಾಗಿ ಗಾಯಗೊಂಡಿದ್ದ, ಆಸ್ಪತ್ರೆ ಕರ್ಕೊಂಡು ಹೋಗಲಾಗಿತ್ತು, ಅಷ್ಟರಲ್ಲಿ ಪ್ರಾಣ ಕಳ್ಕೊಂಡಿದ್ದಾನೆ. ಈತನ ಮೇಲೆ ಕೊಲೆ, ಅಪಹರಣ, ದರೋಡೆ ಸೇರಿ ದಿಲ್ಲಿ ಮತ್ತು ಉತ್ತರ ಪ್ರದೇಶದಲ್ಲಿ ಇಪ್ಪತ್ತಕ್ಕೂ ಅಧಿಕ ಕೇಸಸ್ ಇದ್ವು. ಈತನನ್ನೀಗ ಉತ್ತರ ಪ್ರದೇಶದ ಹಪೂರ್ ಕೊಟ್ವಾಲಿ ಏರಿಯಾದಲ್ಲಿ ಎನ್ಕೌಂಟರ್ ಮಾಡಲಾಗಿದೆ. ಆರ್ ಬಿ ಐ ಭಾರತದ ಆರ್ಥಿಕ ಬೆಳವಣಿಗೆ ಕುರಿತು ಪಾಸಿಟಿವ್ ಸ್ಟೇಟ್ಮೆಂಟ್ ಕೊಟ್ಟಿದೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಹಣಕಾಸು ವರ್ಷದಲ್ಲೂ ಕೂಡ ಭಾರತ ವಿಶ್ವದ ಅತ್ಯಂತ ವೇಗವಾಗಿ ಬೆಳೆಯೋ ದೊಡ್ಡ ಆರ್ಥಿಕತೆಯಾಗಿ ಮುಂದುವರಿಯುತ್ತೆ. ಈ ಆರ್ಥಿಕ ವರ್ಷದಲ್ಲಿ ಆರು ಪಾಯಿಂಟ್ ಐದು ಪರ್ಸೆಂಟ್ ಬೆಳವಣಿಗೆ ಇರುತ್ತೆ ಅಂತ ಆರ್ ಬಿ ಐ ಹೇಳಿದೆ. ಭಾರತ ಸರ್ಕಾರದ ಪಾಲಿಸಿಗಳು, ಹಣಕಾಸು ವ್ಯವಸ್ಥೆಯಲ್ಲಿನ ಸ್ಥಿರತೆ, ಬೇರೆ ಬೇರೆ ಸೆಕ್ಟರ್ ಮೇಲೆ ಭಾರತ ಮಾಡ್ತಿರೋ ಹೂಡಿಕೆಯಿಂದ ಆರ್ಥಿಕತೆಯ ಬೆಳವಣಿಗೆ ಚೆನ್ನಾಗಿರುತ್ತೆ ಅಂತ ಹೇಳಿದೆ. ಹಿಂಡನ್ಬರ್ಗ್ ಆರೋಪ ಪ್ರಕರಣದಲ್ಲಿ ಸೆಬಿ ಮಾಜಿ ಮುಖ್ಯಸ್ಥೆ ಮಾಧವಿ ಪುರಿ ಬುಚ್ ಇವರಿಗೆ ಲೋಕಪಾಲ್ ಕ್ಲೀನ್ ಚಿಟ್ ನೀಡಿದೆ. ಬುಚ್ ವಿರುದ್ಧದ ಭ್ರಷ್ಟಾಚಾರ ಆರೋಪಗಳ ಬಗ್ಗೆ ಯಾವುದೇ ಸಾಕ್ಷ್ಯ ಸಿಕ್ಕಿಲ್ಲ, ಹೀಗಾಗಿ ತನಿಖೆಗೆ ಆದೇಶ ಕೊಡೋಕೆ ಸಾಧ್ಯ ಇಲ್ಲ ಅಂತ ಹೇಳಿದೆ. ಅಂದಹಾಗೆ ಮಾಧವಿ ಪುರಿ ಬುಚ್ ಹಾಗೂ ಅವರ ಪತಿ ಡಾವಲ್ ಬುಚ್ ಅದಾನಿ ಗ್ರೂಪ್ಗೆ ಲಿಂಕ್ ಇರೋ ಆಫ್ ಶೋರ್ ಫಂಡ್ನಲ್ಲಿ ಸಿಕ್ಕಾಪಟ್ಟೆ ಇನ್ವೆಸ್ಟ್ ಮಾಡಿದ್ದಾರೆ ಅಂತ ಅಮೆರಿಕದ ಶಾರ್ಟ್ ಸೆಲ್ಲರ್ ಹಿಂಡನ್ಬರ್ಗ್ ಆರೋಪ ಮಾಡಿತ್ತು. ಈ ವರದಿ ಆಧರಿಸಿ ಟಿಎಂಸಿ ಸಂಸದೆ ಮಹುವಾ ಮೊಯಿತ್ರಾ ಸೇರಿದ ಹಾಗೆ ಹಲವರು ಲೋಕ್ಪಾಲ್ಗೆ ದೂರು ಕೊಟ್ಟಿದ್ರು. ಈ ಆರೋಪಗಳನ್ನು ಬುಚ್ ದಂಪತಿ ಮತ್ತು ಅದಾನಿ ಕಂಪನಿ ತಳ್ಳಿಹಾಕಿದ್ರು. ಇದೀಗ ಬುಚ್ ವಿರುದ್ಧದ ದೂರುದಾರರ ಆರೋಪಗಳಿಗೆ ಸಾಕ್ಷ್ಯಗಳಿಲ್ಲ ಅಂತ ಲೋಕಪಾಲ್ ಮುಖ್ಯಸ್ಥ ನ್ಯಾಯಮೂರ್ತಿ ಎ ಎಂ ಖಾನ್ವಿಲ್ಕರ್ ನೇತೃತ್ವದ ಆರು ಮಂದಿಯ ನ್ಯಾಯಪೀಠ ತಿಳಿಸಿದೆ. ಇನ್ನು I P ಎಲ್ನಲ್ಲಿಂದು ಪಂಜಾಬ್ನಲ್ಲಿ ಆರ್ ಸಿ ಬಿ ಮತ್ತು ಪಂಜಾಬ್ ಕಿಂಗ್ಸ್ ನಡುವೆ ಕ್ವಾಲಿಫೈಯರ್ ಒನ್ ಮ್ಯಾಚ್. ಟಾಸ್ ಗೆದ್ದ ಆರ್ ಸಿ ಬಿ ಬೌಲಿಂಗ್ ಆಯ್ಕೆ ಮಾಡಿಕೊಳ್ತು. Full News ರೆಕಾರ್ಡ್ ಆಗೋ ವೇಳೆ ಮ್ಯಾಚ್ನ ಸ್ಥಿತಿಗತಿ ಈ ರೀತಿಯಾಗಿತ್ತು ಸ್ನೇಹಿತರೆ. ಇನ್ನು ಷೇರು ಮಾರುಕಟ್ಟೆ ವಿಚಾರಕ್ಕೆ ಬಂದರೆ ದಿನದ ವಹಿವಾಟಿನ ಅಂತ್ಯಕ್ಕೆ Sensex ಮುನ್ನೂರ ಇಪ್ಪತ್ತು ಪಾಯಿಂಟ್ಸ್ ರೈಸ್ ಆಗಿ ಎಂಬತ್ತೊಂದು ಸಾವಿರದ ಆರುನೂರ ಮೂವತ್ಮೂರು, Nifty ಎಂಬತ್ತೊಂದು ಪಾಯಿಂಟ್ಸ್ ರೈಸ್ ಆಗಿ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ಮೂವತ್ಮೂರಕ್ಕೆ ತಲುಪಿದ್ವು. ಏಪ್ರಿಲ್ ಎರಡನೇ ತಾರೀಕು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಘೋಷಿಸಿದ್ದ ರೆಸಿಪ್ರೋಕಲ್ ಟ್ಯಾರಿಫ್ ಅನ್ನು ಅಮೆರಿಕದ ಫೆಡರಲ್ ಕೋರ್ಟ್ ಬ್ಲಾಕ್ ಮಾಡಿದ್ರಿಂದ ಜಾಗತಿಕ ಮಾರುಕಟ್ಟೆಯಲ್ಲಿ ಒಳ್ಳೆ ಚೇತರಿಕೆ ಕಂಡುಬಂತು. ಇದರಿಂದ ದೇಸಿ ಮಾರುಕಟ್ಟೆಯಲ್ಲೂ ಕೂಡ ಸಿಕ್ಕಾಪಟ್ಟೆ ವೊಲಾಟೈಲ್ ಇತ್ತು, ಬಟ್ ಅಲ್ಟಿಮೇಟ್ಲಿ ಗ್ರೀನ್ನಲ್ಲಿ ಎಂಡ್ ಆಯಿತು. IndusInd Bank, Sun Pharmaceutical Industries, Tata Steel, Tech Mahindra ಮತ್ತು ವಿಪ್ರೋ ಷೇರುಗಳು ಗ್ರೀನ್ನಲ್ಲಿ ಎಂಡ್ ಆಗಿವೆ. ಅತ್ತ Bajaj Finance, Bajaj Finserv, I T C, Asian Paints, N T P C ಷೇರುಗಳು ರೆಡ್ನಲ್ಲಿದ್ವು.
ಇನ್ನು Dollar ಮುಂದೆ ರೂಪಾಯಿ ಮೌಲ್ಯ ಹತ್ತು Paise ಇಳಿಕೆಯಾಗಿ ಎಂಬತ್ತೈದು ರೂಪಾಯಿ ನಲವತ್ತು ಪೈಸೆಯಾಗಿದೆ. ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ನೂರ ಎಪ್ಪತ್ತೈದು ರೂಪಾಯಿ ಕಮ್ಮಿಯಾಗಿ ತೊಂಬತ್ತೈದು ಸಾವಿರದ ಐನೂರ ಇಪ್ಪತ್ತೈದು ರೂಪಾಯಿ ಆಗಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ನೂರ ಅರವತ್ತೊಂದು ರೂಪಾಯಿ ಕಮ್ಮಿಯಾಗಿ ಎಂಬತ್ತೇಳು ಸಾವಿರದ ಐನೂರು ರೂಪಾಯಿ ಆಗಿದೆ. ಒಂದು ಕೆಜಿ ಬೆಳ್ಳಿ ಬೆಲೆಯಲ್ಲಿ ಆರುನೂರ ಐವತ್ನಾಲ್ಕು ರೂಪಾಯಿ ಹೆಚ್ಚಾಗಿ ತೊಂಬತ್ತೆಂಟು ಸಾವಿರದ ನೂರು ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಬರೀ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು Masth Magaa ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನಲ್ಲಿ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.